Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವಂತೂ ಸೂಪರ್ ಆಗಿದ್ದೀವಿ. ಸೊ ಇವತ್ತು ನನ್ನ ಅಮ್ಮ ಮತ್ತು ತಂಗಿ ಬಂದಿದ್ದ ಮರುದಿನದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾವು ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲರೂ ಕೂಡ ರೆಡಿಯಾಗಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಚಹಾ ಎಲ್ಲ ಕುಡಿದು ನಾವೀಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇದು ಏನಂದರೆ ಅಲ್ಲಿ ಜಾತ್ರೆ ಕೂಡ ಇನ್ನೂ ಸ್ಟಾರ್ಟ್ ಆಗಿತ್ತು. ಇನ್ನೊಂದು 2-3 ದಿನದಲ್ಲಿ ಜಾತ್ರೆ ಕೂಡ ಇತ್ತು. ಸೊ ಅದಕ್ಕೋಸ್ಕರ ನಾವು ಪುತ್ತೂರಲ್ಲಿರುವಾಗ ಜಾತ್ರೆ ಯಾವಾಗಿರುತ್ತೆ, ಸೊ ಅವಾಗೆಲ್ಲ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ವಿ. ಈಗ ನಾವು ಊರಲ್ಲಿರೋ ಕಾರಣದಿಂದ ನನ್ನ ಅಮ್ಮನವರು ಹೋಗಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಈಗ ಇಲ್ಲಿಗೆ ಬಂದಿದ್ದಾರಲ್ವ, ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಅಮ್ಮನವರು ಕೂಡ ಕಾಯೆಲ್ಲ ಒಡೆಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಪ್ರಸಾದ ಕೂಡ ಇತ್ತು, ಪ್ರಸಾದ ಕೂಡ ತಗೊಂಡ್ವಿ. ಆಮೇಲೆ ಇಲ್ಲಿ ಕಂಬಳ ಓಡಿಸ್ತಾರಲ್ವ ಪುತ್ತೂರಲ್ಲಿ,
ತೆಗಿಬೋದು.
ಚಿಂಟು ಕೈಯಲ್ಲಿ ದುಡ್ಡನ್ನು ಕೂಡ ನಾವು ಅದಕ್ಕೆ ಹಾಕಿದ್ವಿ. ಚಿಂಟು ಕೈಯಲ್ಲಿ ಹಾಕಿಸಿ ನಾವು ಅದಕ್ಕೆ ನಮಸ್ಕಾರ ಎಲ್ಲ ಮಾಡಿದ್ವಿ. ನಮಸ್ಕಾರ ಎಲ್ಲ ಮಾಡಿ ಮನೆಗೆ ಹೊರಟ್ವಿ. ಹೊರಟಿದ್ದೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಗೆ ಹೋಗಿ ಮನೆಗೆ ಹೋಗುವಷ್ಟು ಹೋಗಿ ವಾಪಸ್ ನಾವು ಊರಿಗೆ ಹೋಗಲಿಕ್ಕೆ ಬಸ್ಸಿಗೆ ರೆಡಿ ಆಗ್ತಾಯಿದ್ವಿ. ಸೊ ಅಷ್ಟರಲ್ಲಿ ಗುಡುಗು ಮಳೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಕಳೆದ ಸಲ ಕೂಡ ಇದೇ ಥರ ಆಗಿತ್ತು. ಅಮ್ಮನವ್ರು ಹೋಗುವಾಗ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ರು. ಸೊ ಆವಾಗ ಕೂಡ ಇದೇ ರೀತಿ ಗಾಳಿ ಮಳೆ ತುಂಬಾ ಇತ್ತು. ಸೊ ಇವಾಗ ಕೂಡ ಹಾಗೇ ಆಗಿದೆ.
ಹ್ಮ್.
ಇನ್ನು ಮಳೆಯಲ್ಲೇ ಮತ್ತು ಬಸ್ ಸ್ಟ್ಯಾಂಡಿಗೆ ಹೋಗಿ ನನ್ನ ಹಸ್ಬೆಂಡ್ಗೆ ಬಾಯ್ ಹೇಳಿ ನಾವು ಕೂಡ ಹೊರಟ್ವಿ.
ಏಯ್, ಓಷ್ಟು ತಿನ್ನ ಅಲ್ಲೇ. ಏಯ್ ಚಿಂಟು.
The next day.
ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಇದು ಮರುದಿನ, ಒಂದು 8, 7:30 ಆಗಿತ್ತು. ಸೊ ಆವಾಗ ನಾವು ಗುತ್ಲದಲ್ಲಿ ಸ್ಟಾಪ್ ಇತ್ತು ಬಸ್. ಸೊ ಆವಾಗ ಚಿಂಟು ಎದ್ದು ಅಷ್ಟೇನು ಕಾಡಿಸಲಿಲ್ಲ ನಮಗೆ, ಸುಮ್ಮನೆ ಮಲಗಿದ್ದವನು. ಮತ್ತು ಅಲ್ಲಿರೋ ಡ್ರೈವರ್ಸ್ ಮತ್ತು ಇಬ್ಬರು ಕೂಡ ತುಂಬಾ ಒಳ್ಳೆಯವರಿದ್ದರು. ಹಾಗಾಗಿ ಅಲ್ಲಿ ಅವ್ರು ಮಲಗ್ತಾರಲ್ವ, ಸೊ ಅವರಿಗೆ ಜಾಗ ಏನಿರುತ್ತೆ ಅಲ್ಲಿ ಕೂಡ ನಮಗೆ ಚಿಂಟುಗೆ ಸ್ವಲ್ಪ ನಿದ್ದೆ ಮಾಡಲಿಕ್ಕೆ ಬಿಟ್ಟರು. ಹಾಗಾಗಿ ಚಿಂಟು ಕೂಡ ಚೆನ್ನಾಗಿ ನಿದ್ದೆ ಮಾಡ್ದ. ಒಬ್ಬೊಬ್ಬರು ಡ್ರೈವರ್ಸ್ ಹಾಗೆ ಬಿಡಲ್ಲ, ಹಾಗಾಗಿ ಅವ್ರಿಗೆ thanks ಹೇಳ್ತೀನಿ ಈ ವಿಡಿಯೋ ಮುಖಾಂತರ. ಚಿಂಟು ಕೂಡ ಎದ್ದು ನೋಡ್ತಾ ಇರ್ಬೋದು, ಚೆನ್ನಾಗಿ ನಿದ್ದೆ ಮಾಡಿದ್ದವನು.
ಅಲ್ಲ ಅಜ್ಜ. ನೀರು ಹೊಸ ಖಾಲಿ ಮಾಡ್ಕೊಂಡು ಸಾಕ್ತಾ ನೀ ಅದಕ್ಕೆ ಬೀಳ್ತಾನ ಬೀಳ್ತಾನ.
ಯಾರಪ್ಪ ಬಿಡು.
ಆಚೆಕ್ ಬಿದ್ದನ ಯವ್ವ. ಅಯ್ಯೋ ಅಯ್ಯೋ, ಅದನ್ನ ಹಿಡ್ಕೊಬಿಡ್ತಾವ ಅದನ್ನ. ಅದ್ರಾಗ ಏನ್ರ ಇದಿರ್ತೈತನ.
ಅಲ್ಲೇ ಒಂದು ಪಾಪನು ಕೂಡ ಪರಿಚಯ ಇತ್ತು. ಈಗ ಅದನ್ನು ಮಾತಾಡಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ ಚಿಂಟು.
ಅದಕ್ಕಂತ ಯಾಕೋಕನ ಅಲ್ಲಿ ಏ ಏ ಏ.
ಚಿಂಟು ಇಲ್ಲಿ ಆಟ ಆಡ್ತಿರ್ಬೇಕಾದ್ರೆ ನನ್ನ ತಂಗಿ ಕೆಳಗಡೆ ಹೋಗಿ ಮುಖ ತೊಳಿತೀನಿ ಅಂತ ಹೋಗಿ ಡೀಪಾಗಿ ಏನೋ ಓದ್ತಾ ಇದ್ದಾಳೆ. ಲೆಕ್ಕ ಬೇರೆ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು.
ಏನೋ ಲೆಕ್ಕ ಮಾಡಕತ್ತಾಳ ಅಕ್ಕಿ.
ಸುಳ್ಯದಲ್ಲೇ ಬರುವಾಗ ಕಡಲೆ ಅಮ್ಮ ತಂದಿದ್ರಲ್ವ, ಅದನ್ನು ಹುರ್ಕೊಂಡು ತಗೊಂಡು ಬಂದಿದ್ವಿ ಬಸ್ಸಲ್ಲಿ ತಿನ್ನೋಣ ಅಂತ ಅಂದ್ಕೊಂಡು.
A few moments later.
ಹೇಗೋ ಒಂದು ರಾತ್ರಿನ ನಾವು ಬಸ್ಸಲ್ಲಿ ಕಳೆದು ಫೈನಲಿ ಅಮ್ಮ ಮನೆಗೆ ರೀಚ್ ಆದ್ವಿ. ಪುಣ್ಯಕ್ಕೆ ಏನೋ ವಾಮಿಟಿಂಗ್ ಏನೋ ಆಗಲಿಲ್ಲ. ಅಂದರೆ ತುಂಬ ದಿವಸ ಆದಮೇಲೆ ನಾನು ಕೂಡ ಬಸ್ಸಲ್ಲಿ ಬರ್ತಾಯಿದ್ದೆ. ಸೊ ಅದಕ್ಕೋಸ್ಕರ ತುಂಬಾ ಭಯ ಆಗ್ತಾಯಿತ್ತು, ಎಲ್ಲಿ ವಾಮಿಟಿಂಗ್ ಏನಾದರೂ ಆಗುತ್ತಾ ಅಂತ. ಆದರೂ ಫ್ರಂಟಲ್ಲಿ ಕೂತಿದ್ವಲ್ಲ, ಹಾಗಾಗಿ ಏನು ವಾಮಿಟಿಂಗ್ ಆಗಲಿಲ್ಲ. ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದು ನನ್ನ ತಮ್ಮನಿಗೋಸ್ಕರ ನನ್ನಮ್ಮ ಏನೋ ತಗೊಂಡು ಬಂದಿದ್ದರು, ಅದನ್ನು ಕೂಡ ತಿಂತಾ ಇದ್ದೇನೆ.
ಮತ್ತೆ
ಕೊಪ್ಪಳ ಜಾತ್ರೆಯಲ್ಲಿ ನಾನಿರಲಿಲ್ಲ, ನಾನು ಸುಳ್ಯ ಜಾತ್ರೆ ಮಾಡ್ತಾ ಇದ್ದೆ. ಸೊ ಆವಾಗ ನನ್ನ ತಮ್ಮ ಈ ಗಾಡಿನ ತಗೊಂಡು ಬಂದಿದ್ದ, ನನ್ನ ಮಗನಿಗೋಸ್ಕರ, ಚಿಂಟುಗೋಸ್ಕರ ಈ ಗಾಡಿನ ತಗೊಂಡು ಬಂದಿದ್ದ. ಹಾಗೆ ಇದನ್ನು ತಗೊಂಡು ಬಂದದ್ದು ಅಮ್ಮನಿಗೆ ಗೊತ್ತಿಲ್ಲ. ಅಮ್ಮ ಕೂಡ ಒಂದು ಗಾಡಿನ ತಗೊಂಡು ಬಂದಿದ್ದಾರೆ ಸಣ್ಣದು. ಅಮ್ಮ ತಗೊಂಡು ಬಂದದ್ದು ತಮ್ಮನಿಗೆ ಗೊತ್ತಿಲ್ಲ, ತಮ್ಮ ತಗೊಂಡು ಬಂದದ್ದು ಅಮ್ಮನಿಗೆ ಗೊತ್ತಿಲ್ಲ. ಹಾಗಾಗಿ ಇಬ್ಬರು ಕೂಡ ತಗೊಂಡು ಬಂದಿದ್ದಾರೆ. ಚಿಂಟುಗೆ ಎರಡು ಗಾಡಿಯ ಲಕ್ಕಾಯಿತು, ಎರಡು ಗಾಡಿ ಕೂಡ ತಗೊಂಡು ಬಂದಿದ್ದಾರೆ.
ಬರ್ತಾನ ತಡಿ, ಎದ್ದು ಬರ್ತಾನ. ಹ್ಞೂ. ಯಾ ನೀ ಎದ್ದಾಳ ಒಂಚೂರು. ಅವ್ರೇ ನೀನು ತಕೊ ಬರ್ತಾನ. ಈ ಡಿಸೈನ್ನಾಗೆಲ್ಲ ಕಾಣ ಹೊಲ್ತದ.
ಇದು ಅಮ್ಮ ತಗೊಂಡು ಬಂದದ್ದು. ತಮ್ಮ ತಗೊಂಡು ಬಂದದ್ದು 700 ರೂಪಾಯಿ ಅಂತೆ. ಇದು ಅಮ್ಮ ತಗೊಂಡು ಬಂದದ್ದು ಗಾಡಿ.
ಏ ಮಾಡ್ತಾನ.
ಇದೇ ವಾಸ ನರಕತ್.
ಇವಾಗ ನಾ ಊಸ್ಬಿಟ್ಟಿಂತವ.
ಕಾದಿಂದ ಏನಾಯ್ತು ನೋಡು ಅದಕ್ಕೆ.
ಓಯ್ ದೊಡ್ಡಣ್ಣ, ಅದನ್ನ ಗಾಡಿ ಓಡಿಸುವ ಚೇಂಟ.
ಈಚೆ ಕದ.
ಇವ ಹೊಡಿತೇನ ಹೊಡಿತೇನ. ಅವಾಗ ಯಾವುದು ಬೇಡ, ಅದು ಮೊಬೈಲ್ ಒಂದು ಸಿಕ್ಕರೆ ಸಾಕವು, ಹೌದಿಲ್ಲ? ಮೊನ್ನೆ ಟಾರ್ಚ್ ಹಚ್ತ ಹಚ್ತ ನೋಡ್ಲ, ಇಲ್ಲಿ ಟಾರ್ಚ್ ಹಚ್ತ ನೋಡ್ಗ, ಟಾರ್ಚ್ ಹಚ್ತ ನೋಡ್ತ.
ಹತ್ತಗ್ಲ ಅದು.
ಲಾಕ್ ಓಪನ್ ಆಗ್ಬೇಕ.
ಚಾರ್ಜ್ ಇಲ್ಲ.
ಆರು ಸಕ ಫೋನ್ ಮಾಡಿ ನೋಡಲ್ಲಿ. ಅದನ್ನ ಹಾಕೋಗು, ಅದನ್ನ ಇದನ್ನ ಹಾಕೋಗು ಹೋಗ್ಕರ. ಏ ಏ ಬಾಯ್ಲೆ ಅಪ್ಪಾಜಿ.
ಅವನಂತ ಕಾಲಕ್ಕೆ ಹೆಂಗೆ ಆಗ್ತದೆ?
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆ ಎಂಡ್ ತನಕ ವೀಡಿಯೋನ ನೋಡಿರೋರಿಗೆ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ವೀಡಿಯೋನ ನೋಡ್ತಾ ಇರಿ. ಹಾಗೆ ಏನಾದರೂ ನೀವು ಕಮೆಂಟ್ ಮಾಡಿ, ಆ ಒಂದು ಕಮೆಂಟು ನನಗೆ ಪ್ರೋತ್ಸಾಹ ಕೊಡುತ್ತೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.